ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿನಿ. ನಾನು ಚೆನ್ನಾಗಿದ್ದೀನಿ. ಇವತ್ತು ಪಡವಲಕಾಯಿ ಪಲ್ಯ ಮಾಡೋದು ತೋರಿಸಿ ನೋಡಿರಿ. ಹಿಂದಿನ ವಿಡಿಯೋದಲ್ಲಿ ಮೊಸರುಗಾಯಿ ಮಾಡಿದ್ದೆ ಪಡವಲಕಾಯ್ದು. ಇವತ್ತು ಪಡವಲಕಾಯಿ ಪಲ್ಯ ಮಾಡೋದು ತೋರಿಸ್ತೀನಿ. ಅದು ಮರ್ತುಬಿಟ್ಟೆ, ಕಟ್ ಮಾಡಿ ಇಟ್ಬಿಟ್ಟಿದ್ದೀನಿ. ಹೀರೆಕಾಯಿ ಥರನೇ ಉದ್ದಕ್ಕೆ ತೆಳ್ಳಗಿರುತ್ತೆ ನೋಡಿರಿ. ಒಂದೊಂದು ದಪ್ಪ ಬರುತ್ತೆ, ಒಂದೊಂದು ತೆಳ್ಳಗೆ ಬರುತ್ತೆ. ನೋಡಿ ತೋರಿಸ್ತೀನಿ. ಈ ಥರ ಇರುತ್ತೆ ಪಡವಲಕಾಯಿ. ಇದು ಪಡವಲಕಾಯಿ. ಇದು ಬೀಜ ಇದೆ ನೋಡಿ, ಎಳೆದಿದೆ ಹಾಕ್ಬೋದು. ಈ ಥರ ಬೀಜ ಎಳೆದಿದೆ, ಈ ಥರ ಇದೆ ನೋಡಿ ಪಡವಲಕಾಯಿ. ಬೀಜ ಎಳೆದಿರೋದ್ರಿಂದ ನಾನು ಹಾಕ್ತಾ ಇದ್ದೀನಿ ನೋಡಿ. ಈ ಥರ ಈ ಕಲರ್ ಇರುತ್ತೆ. ಮರೆತು ಕಟ್ ಮಾಡಿಟ್ಟೆ. ಆಮೇಲೆ ಇದ್ರ ಜೊತೆಗೆ ಕ್ಯಾಪ್ಸಿಕಮ್ ಹಾಕ್ತಾಯಿದ್ದೀನಿ ರೀ. ಕ್ಯಾಪ್ಸಿಕಮ್ ಒಳ್ಳೇದಲ್ಲ ಆರೋಗ್ಯಕ್ಕೆ, ಹಲ್ಸಿಮ್ ಇರೋದ್ರಿಂದ. ಅದಕ್ಕೆ ಇದು ಇದು ಎರಡು ಮಿಕ್ಸ್ ಮಾಡಿ ಪಲ್ಯ ಮಾಡ್ತಾಯಿದ್ದೀನಿ ರೀ. ಆಮೇಲೆ ಇದಕ್ಕೆ ಇದು ಹಾಕ್ತಾ ಈರುಳ್ಳಿ, ಮೆಣಸಿನ್ಕಾಯಿ ಒಗ್ಗರಣೆ ಮಾಮೂಲಿ. ಹುಣಸೆಹಣ್ಣು ಹಾಕ್ಬೋದು, ಹುಣಸೆಹಣ್ಣಿನ ಬದಲು ಟೊಮೊಟೊ ಹಾಕ್ತಾಯಿದ್ದೀನಿ ನಾನಿಲ್ಲಿ. ಇವಾಗ ಬಾಣಲಿ ಕಾದಿದೆ, ಎಣ್ಣೆ ಹಾಕ್ತಾಯಿದ್ದೀನಿ. ಪಲ್ಯಕ್ಕೇನು ಸ್ವಲ್ಪ ಆದರೆ ಸಾಕು, ಒಂದೆರಡು ಟೀ ಸ್ಪೂನ್ ಸಾಕು. ಎಣ್ಣೆ ಹೆಚ್ಚಿಗೆ ಇವಾಗ ತಿನ್ನಬಾರ್ದು ಅಂತಾರೆ, ಪಲ್ಯಗಳಿಗೆಲ್ಲ ಕಡಿಮೆ ಹಾಕ್ತೀನಿ ನಾನು. ನೋಡಿ, ಜೀರಿಗೆ ಹಾಕ್ತಾ ಸಾಸಿವೆ ಹಾಕಿದ್ದೀನಿ, ಸಿಡಿತಾ ಇದೆ. ಜೀರಿಗೆ ಹಾಕಿದ್ದೀನಿ. ನೆಕ್ಸ್ಟು ಇದು ಎರಡು ಟೀ ಸ್ಪೂನು ಕಡಲೆಬೇಳೆ ಹಾಕ್ತೀನಿ. ಪಟ ಪಟ ಅಂತ ಇದೆ. ಇದಕ್ಕೆ ಪಡವಲಕಾಯಿಗೆ, ಇದು ಪಡವಲಕಾಯಿ ಅಂತಾರೆ ಹೆಸರು. ಆಮೇಲೆ ಕ ಇದು ಕಡಲೆಬೇಳೆ ಹಾಕಿದರೆ ಚೆನ್ನಾಗೆ. ಆಮೇಲೆ ಮೊಸರುಗಾಯಿಗೆ ಕಡಲೆಬೇಳೆ ಹಾಕಂಗಿಲ್ಲ, ಅದು ಹಿಂದಿನ ವಿಡಿಯೋನ ಮಾಡಿದ್ದೀನಿ ನೋಡಿರಿ, ಅದು ತುಂಬ ಟೇಸ್ಟ್ ಇರುತ್ತೆ. ಅದಕ್ಕೆ ಇದೊಂದ್ಸಲ ತೋರಿಸೋಣ ಅಂತ ಮಾಡ್ತಾ ಇದ್ದೀನಿ ನೋಡಿರಿ. ಕಡಲೆಬೇಳೆ ಮಾಗಿದೆ. ಇವಾಗ ಮೆಣಸಿನ್ಕಾಯಿ ಹಾಕ್ತೀನಿ. ಮೆಣಸಿನ್ಕಾಯಿ ಹಾಕಿ ಒಂದು ಸೆಕೆಂಡ್ ಹಿಂಗೆ ಅನ್ಬೇಕು ರೀ, ಆಮೇಲೆ ಈರುಳ್ಳಿ ಹಾಕ್ಬೇಕು. ಮೆಣಸಿನ್ಕಾಯಿ ಸ್ವಲ್ಪ ಚೆನ್ನಾಗಿ ಮಾಗಬೇಕು. ನಿಮಗೆ ರುಚಿಗೆ ತಕ್ಕಷ್ಟು ಉಪ್ಪು ಖಾರ ಹಾಕ್ಕೊಳ್ಳಿ. ಟೊಮೊಟೊ ಆಮೇಲೆ ಹಾಕ್ತೀನಿ, ಇದು ಸ್ವಲ್ಪ ಮಾಗಬೇಕು. ಒಂದು ಚಿಟಿಕೆ ಅರಶಿನ ಹಾಕ್ತೀನಿ ನೋಡಿ. ಒಗ್ಗರಣೆ ಮಾಗಿದೆ. ಇವಾಗ ಪಡವಲಕಾಯಿ ಹಾಕ್ತೀನಿ. ಇದು ಸ್ವಲ್ಪ ಬೇಯೋದು ಲೇಟ್ ರೀ, ಒಂದು ಎರಡು ಮೂರು ನಿಮಿಷ ಇದನ್ನು ಮಾಗಿಸ್ಬಿಟ್ಟು ಆಮೇಲೆ ಕ್ಯಾಪ್ಸಿಕಮ್ ಹಾಕ್ತೀನಿ ರೀ. ಇದು ಬೇಗ ಮಾಗುತ್ತೆ, ಕ್ಯಾಪ್ಸಿಕಮ್ ಬೇಗ ಬೇಯುತ್ತೆ. ಅದು ಸ್ವಲ್ಪ ಗಟ್ಟಿ ಇದ್ರೆ ಚೆನ್ನಾಗಿ. ಇದು ಸ್ವಲ್ಪ ಲೇಟಾಗಿ ಬೇಯೋದು, ಅದಕ್ಕೋಸ್ಕರ ಇದೊಂದು ಎರಡು ನಿಮಿಷ ಇದು ಮಾಡಿಬಿಟ್ಟು ನೀರು ಹಾಕ್ತೀನಿ ನೋಡಿರಿ. ಒಂದು ಲೋಟ ನೀರು ಹಾಕಿದ್ದೀನಿ. ಹಸಿ ಕೊಬ್ಬರಿ ಹಾಕ್ತೀನಿ. ಇದು ಒಂದೆರಡು ಕುದಿ ಕುದ್ದ ಮೇಲೆ ಅರ್ಧ ಬೆಂದ ಮೇಲೆ ಇದು ಹಾಕ್ತೀನಿ ರೀ. ಹಾಂ ವೀಕ್ಷಕರ, ಕರೆಂಟ್ ಆಯಿತು, ಬೆಳಕು ಸ್ವಲ್ಪ ಕಡಿಮೆ ಆಗುತ್ತೆ. ಇವಾಗ ಕ್ಯಾಪ್ಸಿಕಮ್ ಹಾಕ್ತೀನಿ ನೋಡಿ. ಕ್ಯಾಪ್ಸಿಕಮ್ಮು, ಟೊಮೊಟೊ, ನೆಕ್ಸ್ಟು ಉಪ್ಪು. ಒಂದು ಸ್ಪೂನು ಉಪ್ಪು ಹಾಕ್ತಾಯಿದ್ದೀನಿ ಇಷ್ಟು ಪಲ್ಯಕ್ಕೆ. ಒಂದು ಕಾಲು ಹಾಕ್ತೀನಿ, ನಿಮಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ನೆಕ್ಸ್ಟು ಸಾಂಬಾರು ಪುಡಿ ಹಾಕ್ತೀನಿ ನೋಡಿ.
ಸಾಂಬಾರು ಪುಡಿನೂ ಒಂದು ಕಾಲು. ಇದೆಲ್ಲ ಬೆಂದ ಮೇಲೆ ಸ್ವಲ್ಪ ನಮ್ಮ ಕಡೆದು ಪುಡಿಗಳು ಹಾಕ್ತೀನಿ. ಕಡಲೆ ಪುಡಿ, ಗುರಾಳ್ ಪುಡಿ ಅದೆಲ್ಲ ಹಾಕ್ತೀನಿ. ಇದು ಬೇಯಬೇಕು ಒಂಚೂರು. ಕರೆಂಟ್ ಹೋಗಿರೋದ್ರಿಂದ ಗ್ಯಾಸ್ ಇದು ಕಾ ಆಫ್ ಆಯಿತು, ಕರೆಂಟಿನ ಸ್ಟವ್ ಗ್ಯಾಸ್ ಮೇಲೆ ಇಡ್ತೀನಿ. ನೋಡಿ, ಇದು ಬೆಂದಿದೆ, ಕ್ಯಾಪ್ಸಿಕಮ್ಮು ಪಡವಲಕಾಯಿ ಎರಡು ಬೆಂದಿದೆ. ಇವಾಗ ಗುರಾಳ್ ಪುಡಿ ಹಾಕ್ತೀನಿ ಒಂದು ಸ್ಪೂನು. ಇದು ನಮ್ಮ ಉತ್ತರ ಕರ್ನಾಟಕದ ಕಡೆ ಪುಡಿ, ಗುರಾಳ್ ಅಂತಾರೆ, ಕುರೇಶಣಿ ಅಂತಾರೆ. ನಾವು ಸ್ವಲ್ಪ ಎಲ್ಲ ಪಲ್ಯಕ್ಕೂ ಇದು ಆರೋಗ್ಯಕ್ಕೆ ಒಳ್ಳೆಯದು ಅಂತ ಸ್ವಲ್ಪ ಯೂಸ್ ಮಾಡ್ತೀವಿ. ಆಮೇಲೆ ಒಂದು ಸ್ಪೂನ್ ಪುಟಾಣಿ ಪುಡಿ, ಪುಟಾಣಿ ಕಡಲೆ ಎರಡು ಅಂತಾರೆ, ಅದೊಂದು ಸ್ಪೂನ್ ಹಾಕ್ತೀನಿ. ಇನ್ನು ಪಲ್ಯ ರೆಡಿ ನೋಡಿ. ನೋಡಿ, ಈ ಥರ ಪಡವಲಕಾಯಿ ಕ್ಯಾಪ್ಸಿಕಮ್ಮು ಪಲ್ಯ ನೀವು ಮಾಡ್ಕೊಳ್ಳಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಬಾಕ್ಸಲ್ಲಿ ಹಾಕಿ. ದಯವಿಟ್ಟು ಎಲ್ಲ ಒಂದು ಸೋಪು ವೀಡಿಯೋ ಮಾಡೀನಿ, ಲಾಂಗ್ ವಿಡಿಯೋ ಆಗಿದೆ, ಅದನ್ನು ಸ್ವಲ್ಪ ನೋಡಿ ಹಾಕ್ತೀನಿ, ಹಾಕಿಲ್ಲ ಹಾಕ್ತೀನಿ, ಅದು ನೋಡಿಕೊಂಡು ಅದನ್ನು ಸ್ವಲ್ಪ ಮಾಡ್ಕೊಳ್ಳಿ. ಮನೆಯಲ್ಲೇ ಸೋಪು, ಸ್ನಾನದ ಸೋಪ್ ಮಾಡೋದ್ರಿಂದ ಅದು ಒಳ್ಳೆಯದಾಗುತ್ತೆ. ಅದು ಒಂದು ಅಪ್ಲೋಡ್ ಮಾಡ್ತೀನಿ, ಮಾಡಿಲ್ಲ. ಇದನ್ನಂತೂ ನೋಡಿ, ಪಡವಲಕಾಯಿ ಪಲ್ಯ ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಮಾಡಿ ಎಲ್ಲ ಕಾಮೆಂಟ್ ಬಾಕ್ಸಲ್ಲಿ ಹಾಕಿ, ಲೈಕ್ ಕೊಡಿ, ಪೂರ್ತಿ ವಿಡಿಯೋ ನೋಡಿ. Thank you.